ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಕಿನ್ನರಯ್ಯನವರ ಹಾಗೂ ಮಹಾದೇವಿಯವರ ಸಂಭಾಷಣೆಯನ್ನು ನಾವು ತಿಳಿದುಕೊಳ್ತಾ ಇದ್ವಿ. ಕಿನ್ನರಯ್ಯನವರು ಮನದಲ್ಲಿ ಅಂದುಕೊಳ್ತಾರೆ, ಈಕೆಯ ಉರಸ್ಥಲವ ಅಂದರೆ ಹೃದಯದ ಭಾವನೆಗಳನ್ನು ಪರೀಕ್ಷಿಸಿ ನೋಡಿದರೆ ಇಲ್ಲಿ ಶಿವಭಕ್ತಿಯೇ ಓತಪ್ರೋತವಾಗಿ ತುಂಬಿದೆಯಲ್ಲದೆ ಪುರುಷ ಪ್ರೇಮಕ್ಕೆ ಇಂಬಿಲ್ಲ ಎಂದುಕೊಂಡು ಅವನ ಬುದ್ಧಿಯ ಬತ್ತಳಿಕೆ ತೆರವಾಗತೊಡಗಿತ್ತು. ಇನ್ನು ಎರಡೇ ಅಸ್ತ್ರಗಳು ಉಳಿದಿದ್ದವು. ಅವು ಪ್ರಬಲವಾದ ಅಸ್ತ್ರಗಳೆಂದು ಅವನಿಗೆ ಪೂರ್ಣ ವಿಶ್ವಾಸ. ಆಗ ನುಡಿದ, ಮಹಾದೇವಿ, ಮಾನವರಲ್ಲಿ ಅನೇಕ ಹುಟ್ಟುಗುಣಗಳಿವೆ. ಅವು ತೃಪ್ತಿಯಾಗದ ಹೊರತು ಬದುಕಿನಲ್ಲಿ ಸುಖ ದೊರೆಯದು. ಅಂಥ ಹುಟ್ಟುಗುಣಗಳಲ್ಲಿ ವಾತ್ಸಲ್ಯವೂ ಒಂದು. ತನ್ನದಾದಂತಹ ಮಗುವಿಗೆ ಜನ್ಮ ನೀಡಬೇಕು, ಅದನ್ನ ಬೆಳೆಸಬೇಕು, ಪೋಷಿಸಬೇಕು, ಅದರ ಬಾಯಿಯಲ್ಲಿ ಅಪ್ಪ ಅವ್ವ ಎಂದು ನುಡಿಸಿಕೊಳ್ಳಬೇಕು, ಆ ಪುಟ್ಟ ತುಟಿಗಳಿಂದ ಮುತ್ತಿಸಿಕೊಳ್ಳಬೇಕು, ಪ್ರೇಮಪೂರ್ಣ ಮೃದುಬಾಹುಗಳಿಂದ ಅಪ್ಪಿಸಿಕೊಳ್ಳಬೇಕು ಎಂಬ ವಾತ್ಸಲ್ಯಾಪೇಕ್ಷೆಯು ಪುರುಷನಿಗಿಂತಲೂ ಸ್ತ್ರೀಯಲ್ಲಿ ಇನ್ನೂ ಉತ್ಕಟವಾಗಿರುವುದು. ಅದು ತೃಪ್ತಿಯಾಗದಿದ್ದರೆ ಎಷ್ಟೋ ಜನರು ಹುಚ್ಚರಾಗುವರು. ಕೆರೆಯ ದಂಡೆಯಲ್ಲಿ ನಿಂತಿರುವ ಆ ಹಸುವನ್ನ ನೋಡು, ಎಷ್ಟು ವಾತ್ಸಲ್ಯಪೂರ್ಣವಾಗಿ ತನ್ನ ಕರುವನ್ನ ನೆಕ್ಕುತ್ತಿದೆ. ಆ ಕರುವು ಅಷ್ಟೇ ಮಂತ್ರಮುಗ್ಧವಾಗಿ ಕಣ್ಣು ಮುಚ್ಚಿ ನಿಂತಿದೆ. ಈ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಲು, ಅಳೆದು ನೋಡಲು ಸಾಧ್ಯವೇ? ಆ ಗಿಡದ ಮೇಲೆ ನೋಡು, ಮರಿ ಹಕ್ಕಿ ಕೀಚ್ ಕೀಚ್ ಎಂದು ತಾಯಿಯ ಬರುವನ್ನ ಹಾರೈಸುತ್ತಿದೆ. ತಾಯಿ ಹಕ್ಕಿ ಕೊಕ್ಕಿನಲ್ಲಿ ಆಹಾರ ತಂದು ತನ್ನ ಮರಿಗೆ ಗುಟುಕು ನೀಡುತ್ತಿದೆ. ತಾಯಿ ಮಕ್ಕಳ ಸಂಭ್ರಮವನ್ನ ನೋಡು, ಎಂಥ ಕಟುಕನನ್ನು ಕೂಡ ಮೈಮರೆಸುತ್ತದೆ. ನೀನೇನೇ ಹೇಳು ಮಹಾದೇವಿ, ಮಕ್ಕಳಿಲ್ಲದ ಮನೆ ಮರುಭೂಮಿ, ಮನಸ್ಸು ಬತ್ತಿದ ಕೆರೆ. ಮಕ್ಕಳಿದ್ದ ಮನೆ ನಂದನವನ, ಮನಸ್ಸು ಜಲ ತುಂಬಿದ ತಿಳಿಗೊಳ. ಮಕ್ಕಳ ಪ್ರೇಮಕ್ಕಾಗಿ ತಾಯಿ ತಂದೆ ಎಷ್ಟಾದರೂ ದುಡಿಯಬಲ್ಲರು. ಸುಂದರಳಾದ ಮನದ ಆಸೆಯನ್ನ ಅರಿತು ನಡೆವ ಚತುರ ಪತ್ನಿ, ಹೊಣೆಯರಿತು ಬಾಳನ್ನ ನಡೆಸುವ ಪತಿ, ಮುದ್ದಾದ ಮಕ್ಕಳು ಇರುವ ಸಂಸಾರ ಜೀವನ ಸನ್ಯಾಸ ಜೀವನಕ್ಕಿಂತ ಸುಖಕರ, ತೃಪ್ತಿಮಯ. ಕಿನ್ನರಿ ಬ್ರಹ್ಮಯ್ಯ ತನ್ಮಯನಾಗಿ ನುಡಿದ.
ನಿನ್ನಂತಹ ಅಲ್ಪ ಆದರ್ಶ ಜೀವಿ ಈ ಜೀವನಕ್ಕೆ ಹೇಗೆ ಬಂದೆ ಎಂಬುದು ನನಗೆ ಅರ್ಥವಾಗದ ಒಗಟಾಗಿದೆ. ಕಿನ್ನರಯ್ಯ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಕ್ಕಿ ನೀನೆಲ್ಲೋ ವಿರಕ್ತನಾಗಿರಬೇಕು. ಭೂಮಿಯ ಮರೆಯಲ್ಲಿರುವ ಕರಿಕೆಯ ಬೇರು ಮಳೆಯಾದಾಗ ಚಿಗುರುವಂತೆ ಅವಕಾಶ ಸಿಕ್ಕ ತಕ್ಷಣವೇ ನಿನ್ನ ಸುಪ್ತ ಆಕಾಂಕ್ಷೆಗಳು ಸ್ಫುರಿಸುವಂತೆ ಕಾಣುತ್ತವೆ. ನೀನು ಹೇಳಿದುದು ಸುಖ ಜೀವನದ ಚಿತ್ರಣವೇ ವಿನ ದಿವ್ಯ ಜೀವನದ್ದಲ್ಲ. ಸಹಸ್ರ ಹೆಜ್ಜೆಗಳೆತ್ತರದ ಒಂದು ಬೆಟ್ಟವಿದೆ ಎಂದುಕೋ. ಐದು ನೂರು ಹೆಜ್ಜೆಗಳ ಮಟ್ಟ ಭೂಮಿಗಿಂತಲೂ ಉನ್ನತವೇ. ಆದರೆ ಸಾವಿರ ಹೆಜ್ಜೆಗಳ ಎತ್ತರದ ಕೆಳಗೆ ಎಂಬುದನ್ನ ಮರೆಯದಿರು. ಅಸಂತೃಪ್ತಿ ದಮನಗಳ ಬದುಕಿಗಿಂತ ಸಂಸಾರದ ಸುಖ ಜೀವನ ಲೇಸು. ಏನೇ ಆದರೂ ದೈವಿ ಜೀವನದ ಶಾಂತಿಯ ಮುಂದೆ ಇದು ನಿಲ್ಲಬಹುದೇ? ಕತ್ತಲಿಗಿಂತ ಬೆಳದುಂಗಳು ಲೇಸು, ಬೆಳದಿಂಗಳ ಬೆಳಕಿಗಿಂತ ಹಗಲು ಶ್ರೇಷ್ಠವಲ್ಲವೇ? ನನ್ನಲ್ಲಿಯೂ ವಾತ್ಸಲ್ಯದ ಭಾವನೆ ಇದ್ದು ಅದು ಸಂಪೂರ್ಣವಾಗಿ ಬತ್ತಿಲ್ಲ. ಆದರೆ ಅದರ ವಿಸ್ತಾರ ಬಲು ಹಿರಿದು. ಒಡಲಿನ ಕುಡಿಗಳನ್ನಷ್ಟೇ ಮಕ್ಕಳು ಎಂಬುವ ಪ್ರಯತ್ನವೇಕೆ? ಶಿವನು ನನ್ನ ಪತಿ, ಅವನ ಅಂಶಗಳಾದ ಜಗತ್ತಿನ ಜೀವರಾಶಿಗಳೆಲ್ಲ ನನ್ನ ಮಕ್ಕಳಾಗಿದ್ದರಿಂದ ಎಲ್ಲರನ್ನೂ ಕೂಡ ನನ್ನವರು ಎಂದು ಪ್ರೇಮಿಸಿ ಅವರ ಕ್ಷೇಮದಲ್ಲಿ ಆನಂದ ಪಡುವ ವಿಶ್ವ ಕುಟುಂಬತ್ವ ನನ್ನದು. ವೈರಾಗ್ಯ ಜೀವನವು ವಿಶ್ವ ಕುಟುಂಬತ್ವಕ್ಕೆ ದಿವ್ಯ ಸಾಧನ. ನಾಲ್ಕು ಗೋಡೆಯ ಮಧ್ಯದ ಬಂಧುತ್ವವನ್ನ ಕೆಡಹಿ ನೆಲಮುಗಿಲನ್ನ ವ್ಯಾಪಿಸುವ ವಿಶ್ವ ಬಂಧುತ್ವಕ್ಕೆ ಕರೆತರುವ ಸಾಧನ ಈ ವೈರಾಗ್ಯ. ಮಳೆಯು ವರ್ಷ ಋತುವಿನಲ್ಲಿ ನೈಸರ್ಗಿಕವಾಗಿ ಬೀಳುತ್ತದೆ. ಆಗ ಹೊಲಗಳು ನೀರುಂಡು ಬೆಳೆಯನ್ನ ಕೊಡುವವು. ಆದರೆ ಹರಿದು ಇಂಗಿ ಹೋಗುವ ನೀರಿಗೆ ಏರಿಯನ್ನ ಕಟ್ಟಿ ಕೆರೆಯಲ್ಲಿ ನೀರು ಸಂಗ್ರಹವಾದರೆ ಇತರ ಕಾಲಗಳಲ್ಲೂ ಹೊಲಗಳು ನೀರುಣ್ಣುವವು ಮತ್ತು ದೂರದ ಹೊಲಗಳು ನೀರುಣ್ಣುವವು ಅಷ್ಟೆ. ಹಾಗೆಯೇ ವಾತ್ಸಲ್ಯದ ಪ್ರವಾಹಕ್ಕೆ ಶಿವಪ್ರೇಮದ ಏರಿಯನ್ನ ಕಟ್ಟಿದರೆ ವಿಶ್ವಮಾನವರ ಹೃದಯದ ಹೊಲಗಳೆಲ್ಲ ನೀರುಂಡು ಅಲ್ಲಿ ವಿಶ್ವ ಬಂಧುತ್ವದ ಅಮೃತ ಬೆಳಸು ಬರುವುದು. ಆದುದರಿಂದಲೇ ಇಂತಹ ನಿಸ್ಸೀಮ ವಿಶ್ವ ಕುಟುಂಬತ್ವದ ಆದರ್ಶವನ್ನ ತೊರೆದು ನನ್ನ ಮನಸ್ಸು ಎಂದಿಗೂ ಸೀಮಿತ ಮೋಹಾತ್ಮಕ ಗೃಹ ಕುಟುಂಬತ್ವಕ್ಕೆ ಎಳಸದು. ಕಿನ್ನರಿ ಬ್ರಹ್ಮಯ್ಯ ಮಹಾದೇವಿಯ ವಿಚಾರದ ಆಳವನ್ನ ಅರಿತು ಅಪಾರ ಆನಂದ ಹೊಂದಿದ. ತಾಯ್ತನದ ಹಂಬಲವನ್ನ ವಿಶ್ವ ಬಂಧುತ್ವದ ಮಟ್ಟಕ್ಕೆ ದೈವೀಕರಿಸಿಕೊಂಡಿರುವ ಮಹಾದೇವಿಯ ಔನ್ನತ್ಯವನ್ನ ತಿಳಿದು ಬಸರ ಮುಟ್ಟಿ ನೋಡಿದರೆ ಬ್ರಹ್ಮಾಂಡ ಕಾಣ ಬಂದಿತ್ತು ಎಂದು ಮನದಲ್ಲಿಯೇ ವಿಸ್ಮಯಪಟ್ಟನು.
ಅವಳನ್ನ ಸೋಲಿಸಲು ಯೋಜಿಸಿದ್ದ ಅಸ್ತ್ರಗಳಲ್ಲಿ ಇನ್ನೂ ಒಂದೇ ಒಂದು ಉಳಿದಿತ್ತು. ಮೆಲ್ಲಗೆ ಹೊರತೆಗೆದ. ಮಹಾದೇವಿ, ನೀನು ಬಹಳಷ್ಟು ಆದರ್ಶವಾದಿನಿ. ಒಂದು ದೃಷ್ಟಿಯಿಂದ ನನಗೆ ಸಂತೋಷ ಎನಿಸುತ್ತದೆ. ಆದರೆ ಈ ಆದರ್ಶವು ಆವೇಶಯುಕ್ತವಾದುದು. ಅರಗು ತುಂಬಿದ ಹಿತ್ತಾಳೆಯ ಒಡವೆಗೆ ಹೊನ್ನಿನ ನೀರು ಬೆರೆಸಿ ಹೊಂಬಿತ್ತಾಳೆಯ ಒಡವೆಯಾಗಿ ಮಾಡಿ ದಾಸಿಯೋರ್ವಳು ಕೊಟ್ಟರೆ ಕಾಲಾಂತರದಲ್ಲಿ ಹೊನ್ನಿನ ಆವರಣ ಕರಗಿ ಹಿತ್ತಾಳೆಯ ಗುಟ್ಟು ಬಯಲಾದಾಗ ದಾಸಿ ಅವಮಾನಿತಳಾಗುವಳು. ಹಾಗೆಯೇ ಮಾನವ ಸಹಜ ಲೈಂಗಿಕ ಬಯಕೆಗೆ ವಿರಕ್ತಿಯ ತೆರೆ ಹೊತ್ತಿಸಿದ್ದರೆ ಎಂದಿದ್ದರೂ ಮೇಲಿನ ಆವರಣ ಕರಗುವುದು ನಿಜ. ಆಗ ಸಾಮಾಜಿಕವಾಗಿ ಅಪಮಾನ, ಮಾನಸಿಕವಾಗಿ ಕಷ್ಟ. ಇಡೀ ಜಗತ್ತೆಲ್ಲವೂ ಕಾಮನ ಬಲೆಯ ಒಳಗೂ ಎಂತೆಂತಹ ಋಷಿಮುನಿಗಳೆಲ್ಲ ಆ ಕಾಮನ ಕೈಗೊಂಬೆಗಳು. ದೇವನ ಸೃಷ್ಟಿಯ ಒಂದಂಶವಾದ ಕಾಮಶಕ್ತಿಯನ್ನ ತಿರಸ್ಕರಿಸಿ ನುಡಿದು ಆ ಶಕ್ತಿಯನ್ನ ದಮನಿಸುವುದು ಏಕೆ? ಉಪಯೋಗ ಮಾಡಿಕೊಳ್ಳಲೆಂದು ತಾನೇ ದೇವನು ಜಗತ್ತಿನಲ್ಲಿ ಈ ಕಾಮತ್ವ ತತ್ವವನ್ನ ಇಟ್ಟಿರುವುದು. ತೀಕ್ಷ್ಣವಾಗಿ ಮಹಾದೇವಿಯನ್ನ ಅಳೆಯುವಂತೆ ನೋಡುತ್ತಾ ಕಿನ್ನರಿ ಬ್ರಹ್ಮಯ್ಯ ಹೇಳಿದ. ಮಹಾದೇವಿಯ ತಾಳ್ಮೆ ಕೆಡತೊಡಗಿತ್ತು. ಆದರೂ ಅದನ್ನ ಪ್ರಯತ್ನಪೂರ್ವಕವಾಗಿ ಒಟ್ಟುಗೂಡಿಸಿಕೊಂಡು ಹೇಳಿದಳು. ನಾನು ಆವೇಶದ ಆಶ್ರಯದಲ್ಲಿ ಈ ಶಿವಪಥವನ್ನ ಹೊಕ್ಕಿಲ್ಲ ಅಣ್ಣ. ಒಳಗೆ ಹಿತ್ತಾಳೆಯಾಗಿದ್ದು ಹೊರಗೆ ಹೊನ್ನಿನ ಆವರಣ ಹೊದಿಸಿದಾಗ ಒಳಗೆ ಮೈದೆರೆದರೆ ಅಪಮಾನ, ನಿರಾಶೆ ಖಂಡಿತ. ಒಳಹೊರಗೆಲ್ಲ ಚೊಕ್ಕ ಚಿನ್ನವೇ ಇದ್ದರೆ ತಿಕ್ಕಿದಷ್ಟು ಅದು ಹೊಳಪನ್ನೇ ಕೊಡುವುದಲ್ಲದೆ. ನನ್ನದು ಅಭಾವ ವೈರಾಗ್ಯವಾಗಿ ತಾತ್ಕಾಲಿಕ ಆವೇಶದಿಂದ ಇದ್ದರೆ ಕಾಲಾನಂತರದಲ್ಲಿ ಬಯಲಾಗಬಹುದಿತ್ತು. ಆತ್ಮವಿಶ್ವಾಸದ ತಳಹದಿಯ ಮೇಲೆ ನಿಂತ ನನ್ನದು ಸ್ವಭಾವ ವೈರಾಗ್ಯ. ಎಂದಿಗೂ ಇದರಲ್ಲಿ ಕೊರತೆಯಾಗದು. ಇಟ್ಟೆಯ ಹಣ್ಣು ತಿಂದು ನರಿ ಸೃಷ್ಟಿ ತಿರುಗುತ್ತಿದೆ ಎಂದು ಬೊಬ್ಬೆ ಹಾಕುವಂತೆ ನಿನ್ನ ಮನದ ದೌರ್ಬಲ್ಯ, ನಿರಾಶೆ, ಸೋಲುಗಳನ್ನು ಜಗತ್ತಿಗೆಲ್ಲ ಅನ್ವಯಿಸುತ್ತಿರುವೆಯಲ್ಲವೇ? ಇದು ಸಲ್ಲದು. ನನಗೆ ಸಾಧ್ಯವಾದುದು ಜಗತ್ತಿಗೆಲ್ಲ ಸಾಧ್ಯವಿಲ್ಲ ಎಂಬ ನಿನ್ನ ಅಜ್ಞಾನದ ತಿಳುವಳಿಕೆಗೆ ತಿಲಾಂಜಲಿ ನೀಡು. ಹಸುವಿಗೆ ಭಾರವಾದುದು ಆನೆಗೆ ಹುಲ್ಲಿನ ಹೊರೆಯಾಗಬಹುದು. ಕಾಮನ ಆಟವು ಬಹು ಬಲವತ್ತರವಾದುದೆಂದು ಲಕ್ಷಾಂತರ ಅನುಭವಿಗಳ ಮಾತನ್ನ ನಾನು ಕೇಳಿರುವೆ. ಆದರೆ ಅವನನ್ನ ಸೋಲಿಸುವುದು ಅಷ್ಟೇ ಸುಲಭ. ರಾಜನೊಬ್ಬ ನಮಗೆ ಶತ್ರುವಾದರೆ ನಿಸ್ಸಹಾಯಕರಾದ ನಾವು ಅವನಿಂದಲೂ ಮೇಲಿರುವ ಚಕ್ರವರ್ತಿಯ ಮೊರೆಹೊಕ್ಕಿ ಸುರಕ್ಷಿತವಾಗಿರುವವಷ್ಟೇ. ಹಾಗೆಯೇ ಕಾಮನು ಕಾಡಲು ಬಂದರೆ ಕಾಮಾರಿಯ ಮೊರೆ ಹೊಕ್ಕರಾಯಿತು.
ಪಂಚೇಂದ್ರಿಯ ಸಪ್ತಧಾತು ಅಷ್ಟಮದ ಕೊಂದು ಕೂಗಿತಲ್ಲ, ಹರಿ ಬ್ರಹ್ಮರ ಬಲುಹ ಮುರಿದು ಕೊಂದು ಕೂಗಿತ್ತಲ್ಲ, ಮಹಾ ಋಷಿಯರ ತಪವ ಕೆಡಿಸಿ ಕೊಂದು ಕೂಗಿತಲ್ಲ, ಚನ್ನ ಮಲ್ಲಿಕಾರ್ಜುನಂಗೆ ಶರಣೆಂದು ನಂಬಿ ಮರೆ ಹೊಕ್ಕಡೆ ಅಂಜಿ ನಿಂದುದಲ್ಲ. ಬೆಳಗಿಗೆ ಹೆದರಿ ಕತ್ತಲೆ ಓಡುವಂತೆ ಕಾಮಾರಿಯ ಪ್ರಿಯರಾದರೆ ಕಾಮನ ಸೊಲ್ಲು ತಾನೇ ಅಡಗುವುದು. ನಾನು ಖಂಡಿತವಾಗಿ ದಮನಿಸುತ್ತಿಲ್ಲ, ಉಪಯೋಗಿಸಲು ಇಚ್ಛಿಸೆನು, ಉದಾತ್ತೀಕರಣ ಮಾಡಿಕೊಳ್ಳ ಬಯಸುವೆ. ಪ್ರತಿಯೊಬ್ಬನಲ್ಲಿ ಇಂದ್ರಿಯ ಶಕ್ತಿ ಪ್ರಕೃತಿ ದತ್ತವಾಗಿ ಇದೆಯಷ್ಟೇ. ಅದನ್ನ ಮೂರು ವಿಧದಲ್ಲಿ ಬಳಸಬಹುದು. ಮೋಡದಿಂದ ಸುರಿದ ನೀರು ಚರಂಡಿಯಲ್ಲಿ ಬಿದ್ದಾಗ ಕೊಚ್ಚೆಯಾಗಿ ಅನುಪಯುಕ್ತವಾಗುತ್ತದೆ. ಸ್ವಚ್ಛವಾದ ಕೆರೆಯ ಏರಿಯೊಳಗೆ ಬಿದ್ದಾಗ ಕುಡಿಯುವ ನೀರಾಗುವುದು. ಸದ್ಗುರುವಿನ ಪಾದದ ಮೇಲೆ ಹರಿದಾಗ ಪಾದೋದಕವಾಗಿ ಪವಿತ್ರಗೊಳಿಸುವುದು. ಹಾಗೆಯೇ ಇಂದ್ರಿಯ ಶಕ್ತಿಯು ಪಂಚೇಂದ್ರಿಯಗಳ ಮೂಲಕ ಎಲ್ಲೆ ಮೀರಿ ಹರಿದು ಅನೀತಿಯ ಪ್ರಪಂಚದಲ್ಲಿ ಬೆರೆದಾಗ ಪಾಪಮಯ ಮಾಡುವುದು. ತನ್ನ ಸತಿಯಲ್ಲಿ ಸೀಮಿತವಾದಾಗ ನೀತಿವಂತಿಕೆಯಾಗುವುದು. ಅದುವೇ ಹರನೆಡೆಗೆ ಹರಿದಾಗ ವಿರಕ್ತಿಯಾಗುವುದು. ಒಂದು ವಿಕೃತೀಕರಣ, ಇನ್ನೊಂದು ಉಪಯೋಗೀಕರಣ, ಮತ್ತೊಂದು ದೈವೀಕರಣ. ಒಂದು ದುಃಖವನ್ನ ಈಯುವುದು, ಇನ್ನೊಂದು ಸುಖವನ್ನ ಕೊಡುವುದು, ಮತ್ತೊಂದು ದುಃಖ ಸುಖಾತೀತ ಆತ್ಮಶಾಂತಿ ನೀಡುವುದು. ಒಂದು ಪತನಿಸುವುದು, ಇನ್ನೊಂದು ಬಾಳಿಸುವುದು, ಮತ್ತೊಂದು ಉತ್ಥಾನಿಸುವುದು. ದೈವೀಕರಣದ ಆತ್ಮಶಾಂತಿಯ ಉತ್ಥಾನದ ಮಾರ್ಗ ನನಗೆ ಬೇಕೇ ವಿನಃ ಉಳಿದೆರಡು ಮಾರ್ಗಗಳಲ್ಲ. ನಾನು ಇದರಲ್ಲಿ ಪರಮತೃಪ್ತಳು. ಮಾತಿನ ಮಾಲೆ ಸಾಕಿನ್ನು, ನಾನು ಹೊರಡುವೆ. ಮಹಾದೇವಿ ಮುಂದೆ ಹೆಜ್ಜೆ ಇಟ್ಟಳು. ಬಲು ಪ್ರಬಲವಾದ ಅಸ್ತ್ರವನ್ನ ಬಿಟ್ಟು ನೋಡಿದಾಗಲೂ ಮಹಾದೇವಿ ವಿಚಲಿತಳಾಗದೇ ಇದ್ದದ್ದನ್ನ ನೋಡಿ ವಿಸ್ಮಯಪಟ್ಟ ಕಿನ್ನರಯ್ಯ ಹೀಗೆ ನುಡಿದುಕೊಂಡ. ಗುಹ್ಯವ ಮುಟ್ಟಿ ನೋಡಿದರೆ ಕಾಮದಹನ ಕಂಡು ಬಂದಿತ್ತು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.